ಏ ನೀನೇ ಅಲ್ಲ ಗಾಂಡು.
ಏಯ್
ಹಾ ಇವನಿಗೆ ಚಪ್ಪಲ್ ನೋಡ್ರಪ್ಪ, ಎಷ್ಟ್ ನಂಬರ್ ಅದ ಇವನಿಗೆ.
ಮಕ್ಕನ ಗಂಡಲ್ಲ ಅನ್ಲೇ ನಾವು.
ಕಾಲ್ ಮಾಡ್ತದ ಬಡಿಲೇನು? ಆ ಸುಳೆ ಮಗನೇ ಕೊಟ್ಟಿದ್ದು. ಏ ಯಾಕಲೇ?
ಇಟ್ಟ ಹತ್ರ ಅದನ ಸಿಕ್ಸ್ ಪ್ಯಾಕ್ ಮಾಡ್ಯಾನ.
ಹಾ, ಸಿಕ್ಸ್ ಪ್ಯಾಕ್ ಮಾಡ್ಯಾನ.
ಹಾ, ಯಾರ್ದು?
ನಿಂದ ಯಾವ ಪ್ಯಾಕ್ ಐತಿ?
ನಮ್ಮದು ಫ್ಯಾಮಿಲಿ ಪ್ಯಾಕ್ ಅದ ಪಜ್ಜಿ.
ಹೌದಾ?
ಹಾ, ಈಗ ಅವ ಹಂಗ ಸಾಮಾನ್ಯ ಬರಲ್ರಿ. ಹತ್ತು ರಾಷ್ಟ್ರದೊಳಗ ಪ್ರಶಸ್ತಿಯನ್ನ ತೆಗೆದುಕೊಂಡು ಬಂದನ.
ಎಷ್ಟು?
ಆ ಹತ್ ಹತ್ತು ರಾಷ್ಟ್ರದೊಳಗ ಹತ್ತು ಪ್ರಶಸ್ತಿ ತಗೊಂಡ್ ಬಂದನ.
ಹತ್ತರ. ಹಾ
ಅದು ಚಿತ್ತ ಬಿದ್ದು.
ಹಾ, ಚಿತ್ತ.
ಹಾ, ಈಗ ಅವನು ಈ ವೇದಿಕೆ ಮೇಲೆ ಕರ್ಕೊಂಬರೋಣ. ಒಂದ್ಸರಿ ಕರ್ಕೊಂಬರಮ್ರಿ, ಜೋರ ಚಪ್ಪಾಳೆ ಬರ್ಲಿ, ಕರ್ಕೊಂಬರಮ್ರಿ. ಓಕೆ, ಅವ ಹಂಗ ಬರಂಗಿಲ್ರಿ ಮಗ, ಒಂದ್ ಹಾಡ ಹಚ್ಚಿದ್ರ ಬರೋ ಅವ. ಓಕೆ ಮಮ್ಮ, ಟ್ರ್ಯಾಕ್ ಬಿಡ, ಹಾಡ ಹಚ್ಚಿದ್ರಿ ಬರ್ತಾನವ. ಹಾ,
ಅಣ್ಣ ಸರಿ ಸ್ವಲ್ಪ
ಎಲ್ಲಿ ಬಂದ ಮರಿ?
ಎಲ್ಲದನು
ಅಲ್ಲ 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 ಅಲ್ಲಿ ಅಲ್ಲನ
ಎಲ್ಲದನ
ಎಲ್ಲಿ ಬಂದ ಮರಿ? ಕಾಣೋದಾಗಿದ್ದ ಕಟ್ಟಿಗೆ ಏಳು ಅಡಿ ಹತ್ರ ಅದ ಅದ್ರೊಳಗೆ.
ಏನ? ಸರಿ ಸರಿ ಸರಿ,
ಬರ್ರಿ ಅಣ್ಣ, ಬರ್ರಿ.
ಹೌದು ಹೌದು.
ಏ ಅಣ್ಣ, ಬಂದ್ ಮಾಡಿ, ಬಂದ್ ಮಾಡ. ಏ ಯಾ ಸಿಂಹ ಅಲ್ಲೇ ನೀ ಸಿಂಹ ತೆಗೆದು ಕೊಡ್ತೀನಿ ನೋಡು, ಗೊತ್ತಿನ ಹಾಕಿನ ಇಲ್ಲಿ ಹಾಕಿನ ಮಗ ಸಿಂಹ ಅಂತೀವ ಸಿಂಹ.
ಏ ಯಾಕಲೇ? ಏ ನೀನೇ ಅಲ್ಲ ಗಾಂಡು.
ಏಯ್ ಗಾಂಡೋ ಲೋ ಬಹುದೂರ್ ಗಂಡು.
ಏ ಬಹುದೂರ್ ಗಂಡು. ಹಾ ಅವನು ಯಾಸ್ ಜಾಸ್ತಿ ಸರಿನೇ.
ಹಾ, ಗಂಡು ಅಂತ ಹೇಳ್ಬೇಕ್ಲೇ, ಮರ್ಯಾದೆ ಕಳಿಬೇಡ.
ಹಾ ಗಾಂಡು ಅಲ್ಲ ಗಾಂಡು.
ಇದು ಲೇ ಅಪ್ಪಿ, ಈ ಸನ್ಮಾನ ಅದು ಯಾಕೆ ಮಾಡ್ರಿ ನಿಂಗ?
ಹಾ ಬಹುತ್ ಬಚ್ಚ ಹೇ ಡ್ಯಾನ್ಸ್, ಬಹುತ್ ಬಚ್ಚ ಹೇ ಡ್ಯಾನ್ಸ್ ಮಾಡೀನಿ.
ಹಾ, ಬಹುತ್ ಬಚ್ಚಾ ಹೇ ಡಾನ್ಸ್ ಮಾಡಿ.
ಹಾ ಹಾ
ಏ ವಾಜ್ಯದೇನ್ರಿ? ಏಯ್ ಇದೇನ್ಲೇ ಇದು?
ಆರ
ಆ ಇದಲ್ಲ ಲೇ, ಇದು ಕೆಳಗಿಂದೇನಿದು
ತೆಂಗಿನಕಾಯಿ.
ಲೇ? ಯಾರದು ತೆಂಗಿನಕಾಯಿ?
ಆ ನಂದು.
ಯಾರ್ದದು ಲೇ? ತೆಗೆದು ಕೊಡ ನಿನ್ನ ಗುಡ್ಯಾಗ ತೆಂಗಿನಕಾಯಿ ಬಿತ್ಕೊಂಬಂದ ಮಗ ತನ್ನ ತಾನ ತೆಂಗಿನಕಾಯಿ ಅಂತ.
ಏ ನಂದೈತದು.
ನಿಂದ್ಯಾಕೆ ತೆಂಗಿನಕಾಯಿ ಬರ್ತದ್ಲೇ ಅದ? ನಿಂದ ಐತೆ?
ಹಾ
ಏ ಭಾರಿ ಬಿಡಿಸ್ಲಿ, ಕೆಳಗಿಳಿ ಒಂಜರ.
ತಳಗಿಳಿಲ್ಲ ಎದಕ್ಕೆ ಕಾಣಕತ್ತೀನಿಲ್ರಿ?
ಹಾ ಅಣ್ಣ, ಕಾಣಕತ್ತಾನಿಲ್ರಿ ಎಲ್ರಿಗೆ? ಏಳು ಅಡಿ ಮನುಷ್ಯ ಇವನ.
ಹಾ ಕಾಣಕತ್ತೀನಿ ನೋಡು.
ಆಯ್ತು, ಮೊನ್ನೆ ಏನ ಯಾರ ಪ್ರಶಸ್ತಿ ಕೊಟ್ರ ಅಂತ ಹೇಳಿದಿಲ್ಲ, ಯಾರು ಕೊಟ್ರಲ್ಲ ನಿನಗ?
ಏ ಅವ ಮೈಕಲ್ ಜಾಕ್ಸನ್ ಇಲ್ಲ, ಹ್ಞೂ ಆ ಸುಳೆ ಮಗನೇ ಕೊಟ್ಟಿದ್ದು.
ಹಾ, ಅದನ್ನ ಗೊತ್ತ ನನಗ.
ಅವನೇ ಕೊಟ್ಟನ?
ಹಾ.
ಸತ್ತಾನ್ಲೇ ಅವ.
ಅವ್ರ ಕಾಕಲೇ, ಅವ್ರ ಕಾಕ.
ಅವ್ರ ಕಾಕ ನೀನು ಪ್ರಶಸ್ತಿ ಕೊಟ್ಟನ?
ಹಾ.
ಎದ್ರ ಸಂಬಂಧ ಕೊಟ್ಟನ್ಲೇ ಅವ ನಿನಗ?
ಡ್ಯಾನ್ಸ್ ಹೊಡೆದ್ರ ಸಂಬಂಧ.
ನೀ ಡ್ಯಾನ್ಸ್ ಹೊಡ್ದಿ?
ಹಾ ಹಾ.
ಏ ಭಾರಿ ವಜ್ಜತ ಮಗಂದ. ಅಂದ್ರ ನಾ ಇಲ್ಲಿನೂ ಸಾಂಗ್ ಹಾಕಿದ್ರೆ ಡ್ಯಾನ್ಸ್ ಹೊಡಿತಿ ಅಂದಂಗಾಯ್ತು.
ಏ ಹೊಡಿದ್ನಲ್ಲ ಪಕ್ಕ.
ಪಕ್ಕ? ಹಂಗಂದ್ರ ಅವನು ಅವನಿದು ಉತ್ತರ ಕರ್ನಾಟಕ ಐತ್ಲೆ ಗಿಡ.
ಹಚ್ಚನಿ ಹಾಡಾಚಲೆ, ಮತ್ತೇನ್ ಕೇಳ್ತಿಯಲ್ಲ.
ಏನ್ ಹಚ್ಚಲಿ? ಏನು ಮರ್ಯಾದೆ ಕೇಳಿತನು ಮರ. ಆಯ್ತು, ಒಂದು ಉತ್ತರ ಕರ್ನಾಟಕ ಜವಾರಿ ಜಾನಪದ ಗೀತೆ ಹಚ್ತಿರ್ಲೆ, ಅದಕ್ಕೆ ನೀ ಬಲ್ಲ ಡ್ಯಾನ್ಸ್ ಹೊಡಿಬೇಕು.
ಹಾ ಹಾ ಹಚ್ಚು. ಏ ಹಚ್ಚಲೆ.
ಹಾ ಮಾಮ, ಟ್ರ್ಯಾಕ್ ಬಿಡು ಮಾಮ.
ಹಾ
ಹಾ ಶಬಾಷ್. ಹೌದು ಬರ್ರಿ, ನಾವು ಎಲ್ಲದ್ರಿ ನೀವು? ಹಾ ಏ ಬರಬರಿ ಐತೆ. ಏ ಭಾರಿ ಡಾನ್ಸ್ ಇಲ್ಲಿ ಕೊಟ್ರು ಕೊಟ್ಟಿರ್ಬೇಕ ಮಗ ನಿನ್ನ ಡಾನ್ಸ್ ನೋಡಿ. ಏನ್ ಅದ್ಭುತ ಹೊಡೆದನ್ರಿ.
ಹ್ಮ್
ಒಂದ್ಸರಿ ಜೋಳ ಚಪ್ಪಾಳೆ ಹೊಡ್ರಿ ಅವ್, ಚಪ್ಪಾಳೆ ಹೊಡ್ರಿ ಅವಂಗ.
ಹಾ ಇವನಿಗೆ ಚಪ್ಪಲ್ ಹೊಡ್ರಪ್ಪ, ಎಷ್ಟ್ ನಂಬರ್ ಅದ ಇವನಿಗೆ.
ಏ ಚಪ್ಪಾಳೆ ಹೊಡಿದ್ನೇನ
ಮತ್ ನಾ ಏನ್ ಹೇಳಿ, ನಾ ಅದೇ ಹೇಳಿ ನಾನು.
ನೀನು? ಚಪ್ಪಾಳೆ ನಂದೇನು?
ಹ್ಞೂ ಚಪ್ಪಲಿ ಹೊಡ್ರಪ್ಪ ಅಂದೆ.
ಆ ಕಿವಿ ತೂತ್ ಬಿದ್ದೇವಪ್ಪ ನಾನು. ಏ ಭಾರಿ ಹೊಡೆದನ್ಲಿ.
ಹಾ ತೂದ್ ಬಿದ್ದ. ಹಾ
ಇದು ಎಷ್ಟು ಮಂದಿ ದರ್ಶನ ಸರ್ ಫ್ಯಾನ್ಗಳದಿರಿ? ಏ ಅದರ ಅರಗಡು ಮಂದಿ ಅದಾರ.
ರಗಡು ಮಂದಿ.
ಈಗ ದರ್ಶನ ಸರ್ ಒಂದು ಸಾಂಗ್ ಹಚ್ತೀನಿ, ಅದಕ್ಕೆ ನೀ ಡ್ಯಾನ್ಸ್ ಮಾಡ್ಬೇಕು.
ಹಾ ಹಾ ಏ ಹಚ್ಚಲೆ.
ಅಂದ್ರೆ ನೀನು ಮೈಕಲ್ ಜಾಕ್ಸನ್ ಅವ್ರ ಕಾಕ ಪ್ರಶಸ್ತಿ ಕೊಟ್ರನಂತ ನಾ ಒಪ್ಕೋತೀನಿ.
ಏ ಹೌದಾ, ಹಚ್ಚಲೆ.
ಹಾ ಮರ್ಯಾದೆ ಕೊಡ್ಬೇಕು ಮಾಮ, ಹಚ್ಚು ಅನ್ನಬೇಕು.
ಹಾ ಹಾ ಮಾವ ಮಾ ಹೆಂಗದ ನೀ, ಹೆಂಗದಿ ಮಾವ?
ಹಾ ಹಾ ನಿಮ್ಮ ಅಕ್ಕನ ಗಂಡಲ್ಲ ಅಲ್ಲಿ ನಾವು.
ಕಾಲ್ ಮಾಡ್ತದ ಬಡಿಲೇನು?
ಆಯ್ತು ಆಯ್ತು, ನೀನೇ ನಮ್ಮ ಮಾವ ಆಯ್ತಲ್ಲೇ, ನೀನೇ ನಮ್ಮ ಮಾವ.
ಹಾ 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 ನೀ ನಮ್ಮಳೆ.
ಹಾ ಹಾ ಮಾವರ ಹಚ್ಚಂದ್ರೆ ಸಾಂಗ್ರಿ.
ಹಾ ಏ ಹಚ್ಚಲೆ.
ಏನು ಕಿಮ್ಮತ್ತ ಕೊಡಲ್ಲ ನೋಮ್ರಿ ಅವ್ ನನಗೆ. ಹಾ ಆಯ್ತು ಮಾಮ, ಬಿಡು ಮಾಮ ಬಿಡು, ಹತ್ ಹತ್.
ಹಚ್ಚ.
ಹಾ ಏ ವಾದ್ಯದನ್ರಿ ಮಗ ಇವ. ಹಾ ಬಂದ ಏಳು ಅಡಿ ಅದನ್ರಿ ಇವ. ಏ ಮಾಮ ಬಂದ್ ಮಾಡಿ, ಬಂದ್ ಬಂದ್ ಮಾಡ ಬಂದ್ ಮಾಡ. ಅಪ್ಪಿ ಅಣ್ಣ ಇಲ್ಲ ದವಾಖಾನೆ ನೋಡ ಮಗಲಾಗ.
ಏ ಯಾಕಲೆ
ಚಡ್ಡದ ಅಲ್ಲೇ ನೀನು ಹಿಂಗೆ ಹಿಂಗೆ ಕೈ ಅಲ್ಲಾಡ್ಸದ ಮಗನ.
ಹೆಂಗ ನನ್ನ ಫೇವ್ರೇಟ್ ಸ್ಟಾಪ್ ಒಲೆ.
ಹಾ
ಮಂದೆ ಮರ್ಯಾದೆ ಕಳಿತಾನ ಹಾಪ್ ಸೊಳೆ ಮಗನ. ಹೊಟ್ಟಿ ಹಣ್ಣು ತಿಂತಿರೋಡೆ ಅವನವ್ನ ಕೆಡ್ಸೋರು ಭಾಳ ಮಂದಿ.
ಮಾಮ ಎಗ್ ರೈಸ್, ಮಾಮ ಎಗ್ ರೈಸ್ ತಿನ್ನಕತ್ತೀನಿ ಈಗೀಗ.
ಎಗ್ರಸ್ ನಾ ಮತ್ತೊಂದ್ ಏನ್ರ ತಿಂತಾತ್ ಮಾಡಿದೆವು.
ಹಾ ಏಯ್ ಹುಚ್ಚಿ, ವೈಟ್ ರೈಸ್ ಬಿಟ್ಟು ಈಗ ಎಗ್ ರೈಸ್ ತಿನ್ನಕತ್ತೀನ.
ಹ್ಮ್ ಎಗ್ರಸ್ ತಿನ್ನೋದು ಕಲ್ತೆ ಅಂದಂಗ ಆಯ್ತು.
ಹಾ ಇದು ಏನ್ ಅದು ಡ್ಯಾನ್ಸ್ ಇದು ನಿಂದು?
ಹಾ ಹಿಂಗೀಗ ನನ್ನ ಸ್ಟೆಪ್ ಹೊಲೆವು, ನನ್ನ ಸ್ಟೆಪ್.
ಹಾ ನಿನ್ನ ಸ್ಟೆಪ್ ವಾಚದಲ್ಲಿ ವಾಚದ ನಿನ್ನ ಸ್ಟೆಪ್ಗಳು.
ಹಾ ಏ ಭಾಳ ಹೊಚ್ಚದವು.
ಮಾಮ ಬಾಯಲ್ಲಿ ಇವತ್ತ ಜಾತ್ರೆ ಐತಿ
ಹಾ ನನಗೂ ಗೊತ್ತೈತಿ,
ಅಲ್ಲ, ನಿನಗ್ ಗೊತ್ತದಂತ ಕರ್ಸ್ಯಾರ.
ಗೊತ್ತು.
ಈ ಜಾತ್ರೆ ದಿವಸ ಒಂದು ಭಕ್ತಿ ಗೀತೆ ಹಸ್ತದ ಪಜ್ಜಿ.
ಭಕ್ತಿಗೀತೆ ಹತ್ತಲೆ
ಹಾ ಅದಕ್ಕೊಂದು ಫಸ್ಟ್ ಕ್ಲಾಸ್ ಡ್ಯಾನ್ಸ್ ಹೊಡಿಬೇಕು ನೀ.
ಏ ಹತ್ತಿ ಹೇಳ್ತೀನಿ. ಭಕ್ತಿಗೀತೆ ನೋಡ್ರ ಗಂಡು ಗಾಬ್ರಾಕಿನಿ,
ಯಾಕಬ್ರು ಬ್ಯಾಡಪ್ಪ, ನೀ ಬರೇ ಡ್ಯಾನ್ಸ್ ಹೊಡಿ ಅಟ್ಟ ಸಾಕು ನನಗ.
ಗಂಡು ಗಾಬ್ರಿ. ಆಯ್ತು ಹಚ್ತೀನಿ, ಹಚ್ಚು
ಹತ್ಲ ಚಂದ ಮಾಡ್ಬೇಕು ಅಗ್ದಿ ಪದ್ಧತಿ.
ಪದ್ಧಸರಿ.
ಹಾ ಬಿಡ ಮಾಮ. ಆಹಾ ದೇವ್ರಿ ಇನ್ನೇನು ಭೂಮಿಗೆ ಬಂದ್ಬಿಡ್ತಾನೆ ಮಗನ್ ಡ್ಯಾನ್ಸ್ ನೋಡಿ. ವಾ ವಾ ಸೂಪರ್ ಸೂಪರ್. ಏ ಬಾಮ ಬಂದ್ ಮಾಡಿ ಕೈಯಾಗ ಕೆಬ್ಬಣ ಹಿಡ್ಕೊಲ್ಲಿ ನೀವು ಜರ.
ಏ ಯಾಕಲೆ?
ಜಡ್ಡದ್ಲಿ ನಿನಗೆ ಯಾವ್ದ ಏನ್ ಚಂತಕ್ ಹಿಂಗ ಹಿಂಗ್ ಮಾಡ್ತಿಲೆ?
ಏ ನನಗೆ ಯಾಕೆ ಜಾತಿ ಮಾಡ್ಬೇಕಲೆ? ಏ ನನ್ನ ಸ್ಟೆಪ್ ಅದಾವ ತಿಳಿನಲ್ಲ.
ಏ ಇವ್ನು ನನಗ ಅನ್ಸ್ತಾನ ಲೋ ಮರಿಯವ.
ಏ ನಾ ಡ್ಯಾನ್ಸ್ ಹೊಡೆದ್ ನೋಡಿದ್ರ ದೇವ್ರ ಅದು ಬಂದು ನನ್ನ ಮುಂದೆ ಡ್ಯಾನ್ಸ್ ಹೊಡಿತಿದ್ದ.
ಹಾ ಹೆಂಗ್ ಹೊಡಿತಿದ್ದ ಯಪ್ಪ ನೀ ಡ್ಯಾನ್ಸ್ ಮಾಡಕ್ ಹೋಡಪ್ಪ, ಹಿಂದೆ ಏನ್ರ ಜಿಗದಿತ್ತು ಕಿರಿಕಿರಿ.
ಹಿಂಗ ಹಿಂಗ ನಂದೇನ್ ಹಿಂಗ್ ಸಿಗತೈತಿ.
ಹಾ ಹಾ ಈಗ ನಿನಗೊಂದು ಅಪ್ಪಿ ಬಾಲಿ
ಹಾ ಏ ಬೂಟ್ ಬೂಟ್ಲೆ ಹೊಡಿತೀನಿ ನಾನು. ಸರಿ
ಅಲ್ಲೋ ಒಂದು ರೊಮ್ಯಾಂಟಿಕ್ ಡಾನ್ಸ್ ಹಾಕ್ತೀನಿ ಸದ್ದ.
ರೊಮ್ಯಾಂಟಿಂಗ್ ರೊಮ್ಯಾಂಟಿಕ್ ಅಚ್ಚ
ಹಾ ಯಾರ ಜೊತೆ ಮಾಡ್ತಿ?
ಅಚ್ಚ
ಯಾರ ಜೊತೆ ಡ್ಯಾನ್ಸ್ ಮಾಡ್ತಿ?
ಹಾ ಪವಿತ್ರ ಪವಿತ್ರ.
ಯಾರು? ಪವಿತ್ರ.
ಹಾ
ಮೇಕಪ್ ಮೇಕಪ್ ಹಾಕ್ಯಾಳ ಹೋಕಿ, ಮೇಕಪ್ ಹಾಕ್ಯಾಳ, ಮೇಕಪ್ ಹಾಕ್ಯಾಳ, ಮೇಕಪ್ ಹಚ್ಚಲೆ ಬಾ ಪವಿತ್ರ ಎದ್ದು ಬಾ.
ಹಾ ಏ ಇಲ್ಲ ಹಚ್ಚ ಹಚ್ಚಲೆ.
ಅಕ್ಕಿ ಹಾ ಹಾ ಏ ಕೇಳ್ರಿ ಕೇಳ್ರಿ, ಎಂತ ಮಾತ ಎಂತ ಮಾತ.
ಏ ಬಾಯ್ಲೆ, ನಿನಗೆ ಏನೋ ಒಂದು ಕೇಳ್ಬೇಕಂದಿದ್ದೆ. ಇವೇನು ಅವನವನ ಕೋಳಿ ಶೇಷ ಪುಚ್ಚಗೆವಲ್ಲೇ ಕೂದ್ಲಾಗ ಏನ್ರ ಅದಾವ
ಏ ಅಪ್ಪಿ ಇವು ನವಿಲ್ಗರಿಯದಲ್ಲಿ ಇವು ಟ್ರೆಂಡಿಂಗ್ನಾಗ ಅದಾವ, ಫುಲ್ ಟ್ರೆಂಡಿಂಗ್ನಾಗ.
ನವಿಲ್ಗಾರ್ರಿ ಟ್ರೆಂಡಿಂಗ್ನಾಗ ಯಾವ ಮಗ ಮಾಡ್ಯ ನಿನಗ?
ಹಾ
ಕಟಿಂಗ್
ಅಲ್ಲಿ ಮುದ್ರೊಳದ ಮಾಡಿಸ್ಕೊಂಡ್ ಬಂದಿನ ಅಣ್ಣ.
ಕರ್ಕೊಂಬ ಆ ಮಗ ನನ್ನ ಮುಂದೆ.
ಯಾಕ?
ಯಾವ ಒಳ್ಳೆಯವನು ಅವನು, ಯಾವ ಟ್ರೆಂಡಿಂಗ ನವಿಲ್ಗಾರ ಅಂತ ಅವನ.
ಆಯ್ತು ಮಾಮ, ಈಕಿನ ಜೊತೆ ಈಕಿನ ಜೊತೆ ಒಂದು ಡ್ಯಾನ್ಸ್ ಹೊಡಿ ನೀ ಮೊದಲು.
ಏ ಹಚ್ತೀನಿ.
ಹಾ ಬಾಮ ಬಿಡು ಮಾಮ. ಚಂದ ಚಂದ ಮಾಡ್ಬೇಕು. ಒಟ್ರು ಎತ್ತ ಬರ್ರಿ ಅವಾಗ, ಒಬ್ಬೊಬ್ಬರ ಸಾಲಲ್ಲ ಅವಂಗೆ. ಹಾ.
ಲೇ ಅವನವನ ಈ ಕಡೊಂದು ಈ ಕಡೆ ಚಂದೊಂದು ಹುಡುಗಿ ಅದ, ಏನ್ ಲೇ ಹಿಂಗದ ಚಂತಕ ಹಿಂಗ ಹಿಂಗ ನಿಂದು ಸರ್ದು ಕೊಟ್ಟು ನೋಡಂದ್ರ ಮಗನ ನಿನ್ನ ಒಂದು.
ಏ ಡ್ಯಾನ್ಸ್ ಮಾಡಕತ್ತೀನೊಲೆ. ಏನ ಮೊದಲು ದೂರ ಸರಿ ಅಲೆ, ಈ ಕಡೆ ಮುಂದೆ ಬಾ ನೀ, ಬಾ.
ಹಾ ಯಾಕೋ ಮಾಮ? ಹಾ ಹಾ
ಹಾ ಹೇಳೀಗ.
ಯಾಕೆ ಈ ಕಾಣ್ಲಿಲ್ಲ ನಾ ಆಗಳೇ ನಿಂತಾಗ?
ಆ
ಆಗಳೇ ನಿಂತಾಗ ಕಾಣ್ಲಿಲ್ಲ ನಿನಗ?
ಕಂಡಿ ಹೇಳಿನಿ.
ಹಾ ದೋಸ್ತ, ಮೊನ್ನೆ ಏನೋ ನಾಟಕ ಬರ್ದಿ ಅಂತಲ್ಲಿ, ನಾಟಕ ಬರ್ದಿ ಅಂತಲ್ಲ,
ಆ ಏ ನಾಟಕ ನೋಡ್ರ ಭಾರಿ ಅದಾವಲೆ.
ಬರ್ರಿ ಅದವ.
ಹಾ ಮೂರು.
ಏಸ್ ಬರ್ದಿಲ್ಲ? ಮೂರು.
ಹಾ
ಏ ವಚ್ಚ ತಪ್ಪ ಈ ಮಗಂದು. ಅಂದ್ರ ಫಸ್ಟೇ ನಾಟಕ ಯಾವ್ದ್ಲೆ?
ಪ್ರಶ್ನೆ ತರ್ತಾಕ ಸ್ವಲ್ಪ ಸೈಡ್ ತೆಗಿ,
ಹಾ ಏನ್ ಏನ್ ತೆಗಿಲ್ಲ ಒಲೆ?
ಸೈಡ್ ತೆಗಿ.
ಏ ಏನ್ ತೆಗಿಲ್ಲ ಒಲೆ? ಮಂದ್ಯಾಗ ಏನ್ ಮಾತಾಡ್ತಿ?
ಏ ಆಫ್ ಸುಳೆ ಮಗನ ತೆಗಿ ಮೊದಲು. ನಾ ಹೇಳೋದು ಮುಚ್ಕೊಂಡ್ ತೆಗಿ.
ಹಾ ಹಾ ಆಯ್ತಾ ಮಾಮ, ತಪ್ಪಾಯ್ತಾ?
ಹಾ ತಳ್ಕುಂದ್ರು ತಳ್ಕುಂದ್ರು.
ಹಾ ಹಾ ಕುಂತೀನಿ ಕುಂತೀನಿ.
ಹೇಳ ಹೇಳ.
ಹಾ ಹೇಳ. ಹಾ
ಯಾಕೆ ಬಿದ್ದಿ?
ನೀನೇ ಓಡಿ ಬಂದಲ್ಲ.
ಹಾರಿ ಬಂದ ಹನುಮಂತ
ಎಲ್ಲಿ ಬಂದ? ಎಲ್ಲಿ ಎಲ್ಲದನವ?
ನಿನ್ನ ಪ್ಯಾಂಟಿನಾಗ.
ಏಯ್ ಏನ್ ಮಾತಾಡ್ತಿಲ್ಲ?
ನಾಟಕ ಹೆಸರು ಲೇ.
ಓ ನಾಟಕ ಹೆಸರು ಹಾರಿ ಬಂದ ಹನುಮಂತ.
ಹ್ಮ್ ನಾಟಕ ಹೆಸರ.
ಏನು ಬಾರಿ ಬರ್ದನ್ರಿ. ಒಂದ್ ಸರಿ ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ. ಇಂತ
ಹೊಡ್ರಪ್ಪ ನೀ ಚಪ್ಪಲಿ
ಚಪ್ಪಾಳೆ ಹೊಡ್ರಿ ನೆಲೆನ ಚಪ್ಪಾಳೆ.
ಚಪ್ಪಾಳೆ ಹೊಡ್ರಪ್ಪ ಅಂದೆ.
ನೀನು ಹಂಗಂದೆ, ನನ್ನವ ಕಿವಿ ತೂತ್ ಬಿದ್ದಾವೆ ಅಪ್ಪ.
ಹಾ ಕಿವ್ಯಾಗ ಏನ್ ಇಟ್ಕೊಂಡಿ? ಹಳ್ಳಿ ಇಟ್ಕೊಂಡೇನು?
ಏಯ್ ಹಂಗ ಮಾತಾಡ್ಬಾರ್ದು ಹುಚ್ಚಿ.
ಮತ್ತೇನ್ರ ಇಟ್ಕೊಂಡಿ?
ಹಾ ಎರಡನೇ ನಾಟಕ ಯಾವ್ದೇ?
ಎರಡನೇ ನಾಟಕ, ಎರಡನೇ ನಾಟಕ ಸ್ವಲ್ಪ ಸೈಡ್ ತೆಗಿ,
ಹಾ ಹಾ ಯಾಕೆ?
ಸೈಡ್ ತೆಗಿಲೆ.
ಹಾ ಆಯ್ತು ಹೇಳು.
ಎರಡನೇ ನಾಟಕಲ್ಲಿ ಐತಿಲೆ ಯಪ್ಪ, ಈ ಪರಿ ತಿಂಡಾಗ ಐತಿ.
ತಿಂಡಾಗ
ಅಡ್ಡಿ ಅವನು ಅವನಿಗೆ ಏನ್ ಮಜ್ಜಿಗೆನಂಗ ಐತಿ.
ಯಾವ್ದ್ಲಿ?
ಜೋತ ಬಿದ್ದ ನಾಗರಾವು.
ಎಲ್ಲಿ ಎಲ್ಲಿ ಬಿತ್ತದ ತೋರ್ಸ್ಲಿ?
ಏ ಗಿಡದ ಜೋತ್ ಬಿದ್ದೈತಿ.
ಓ ಗಿಡದಾಗ ನಾಗರಾವ್ ಜೊತೆ ಬಿದ್ದೈತಿ.
ಹ್ಮ್ ನಾಟಕ ಹೆಸರ
ಏ ಹನುಮಂತ ಬರನ್ರಿ, ಎಲ್ಲೆಲ್ಲ ಜೋತು ಬಿದ್ದಾವ ನಾವುಗಳು. ಆಯ್ತು ಬಾಲೆ.
ಹಂಗದವಣ ನಾಟಕ.
ಹಾ ಮೈಲಾರ ಬೊಮ್ಮನ ಕೇಳ.
ನಾಟಕ ಹೆಂಗದ ನೋಡಲ್ಲಿ.
ಹಾ ಮಾಮರ ಬೇಕಂದ್ರೆ ಮುಗಿದೋಯ್ತು.
ಹಾ
ಇದು ಮೂರನೇ ನಾಟಕ ಯಾವ್ದಪ್ಪ?
ಮೂರನೇ ನಾಟಕ ಹೇಳ್ಬೇಕನು
ಹಾ ಏ ಹೇಳಬೇಕು, ನೀಟ್ ಮಂದಿ ಕುಂತಾರಲ್ಲ ಹೊಡಿತಾರಲ್ಲ ಚಪ್ ಚಪ್ಪಲ್ಲಿ.
ನಿನಗ ಅಲ್ಲ.
ಹಾ ಹಾ ಹೇಳ.
ನೀ ಯಾರು ಹುಟ್ಟಿಲೆ? ಏ ಯಾರು ಹುಟ್ಟು ಬದ್ಮಾಸ್ ಅಡ್ಸಿಗೆ ಹೇಳೋ ಬೋಸಡಿಗೆ ಹೇಳು.
ಏನೋ ಮರಿ ಹಿಂಗ್ ಕೇಳತ್ತನಲ್ಲ ಅಪ್ಪಿ, ನಾನು ನಮ್ಮ ಅಪ್ಪ ಹುಟ್ಟಿನ್ಲೆ.
ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರಲ್ಲ, ಯಾರ್ಯಾರು ಪಿಂಡ್ರಿಗೆ ಹುಟ್ಟಿರ್ತಾರ? ನೀ ಯಾರಿಗೆ ಹುಟ್ಟಿ ಹೇಳು ನಾಟಕ ಹೆಸರ.
ಊ ನಾಟಕ ಹೆಸರು ನೀನು ಹುಟ್ಟಿ.
ಆ
ನಾನು ಒಂದ್ಸರಿ ಗಾಬರಿ ಬಿಟ್ಟಿದ್ನಿಲ್ಲೋ ಮರಿ ನವ್ನ.
ನೀ ಯಾರಿಗೆ ಹುಟ್ಟಿ ಹೇಳೋ ಬೋಸುಡಿಕೆ.
ಏನಿದು?
ನಾಟಕ ಹೆಸರು ಚಂದದ ಇಲ್ಲ?
ಚಂದ ಐತಿ, ಚಂದ ಐತಿ ಇದು, ಮಸ್ತ್ ಐತಿ.
ಹಾ.
ದೋಸ್ತ, ನೀ ಏನೋ ಬಾರಿ ಹಾಡ ಹಾಡ್ತಿ ಅಂತಲ್ಲ ಅಲ್ಲಿ
ಹಾ. ಏ ಸಿಂಗರ್ ಒಳ್ಳೆಣ.
ಸಿಂಗರ್.
ಹಾ.
ಈಗ ನಾ ಲಕ್ಷ್ಮಿ ಪ್ರಪೋಸ್ ಮಾಡ್ತೀನಿ ಮಗನ, ನೀ ಹಾಡ ಹಾಡ್ಬೇಕ್ಲೆ.
ಲಕ್ಷ್ಮಿಗೆ
ಹಾ.
ಎಷ್ಟ್ ನಂಬರ್ ಅದಾವ್ರಿ ಚಪ್ಪಲ್?
ಏಯ್ ಲೇ, ಹೂವ ಹೂವ ಕೊಟ್ಟು ಪ್ರಪೋಸ್ ಮಾಡ್ತೇಲೆ, ಹೂವ ಕೊಟ್ಟು ಪ್ರಪೋಸ್ ಮಾಡ್ತೀನಿ ಈಕಿಗೆ.
ಆ ಹೂವ ಎಲ್ಲೈತಿ?
ಹಾ, ಇಲ್ಲಿ ಅದಾವಲ್ಲ ಜ್ಯೋತಿ ಬಿದ್ದಾವಲ್ಲ ಇಲ್ಲಿ.
ಏ ನಿಮ್ಮ ಅವ್ನ ತೆಂಗಿನಕಾಯಿ ಐತಿ ಅದು.
ತೆಂಗಿನಕಾಯಿ ಐತಿ ನೋಡಿ, ನನಗೆ ಕನ್ಫ್ಯೂಸ್ ಆಗತ್ತೈತಪ್ಪ.
ಹ್ಮ್.
ಹಾ ಆಯ್ತು, ಅಲ್ಲಿ ಬಿದ್ದೈತಿ, ಹೂ ಬಿದ್ದೈತೆ.
ಹಾ ಹಾ.
ಇದನ್ನ ಕೊಟ್ಟು ಪ್ರಪೋಸ್ ಮಾಡ್ತೀನಿ. ಹಾ, ಅಲ್ಲಿ ನಮ್ಮ ಮಾಮ ಇಟ್ಟ ನೋಡಿ, ತಮ್ಮ ಮಾಮ ಇಲ್ಲಿ.
ಹಾ. ಹಾ ಕೊಡು.
ಹಾ ಲಕ್ಷ್ಮಿ ಬಾ.
ಹಾ.
ಈಗ ನಾಕಿ ಪ್ರಪೋಸ್ ಮಾಡ್ತೀನಿ, ನೀ ಮತ್ತೊಂದು ಹಾಡು ಹಾಡ್ಬೇಕು ಇಲ್ಲಿಂದ್ರ ಇಲ್ಲಿ.
ಹಾ ಹಾ.
ಹಾ ಲಕ್ಷ್ಮಿ ಹಾಕೊಂಡಿಂದ್ರ ನೀ ಚಂದ ಕಾಣಬೇಕಾ?
ಹಾ.
ಆಯ್ತು, ಇನ್ನು ನಡ್ಬರ್ಕ್ ಬಾ, ನಡ್ಬರ್ಕ. ಹಾ ಮಾಡ್ಲಾ ಬಜ್ಜಿ, ಮಾಡ್ಲಾ?
ನಡ್ಬಾರ್ಕ. ಹಾ. ಹಾ.
I
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ಅಣ್ಣ ಅಣ್ಣ ಅಣ್ಣ, ನಾನು ಲವ್ ಪ್ರಪೋಸ್ ಮಾಡಕತ್ತೀನಿ, ಚಂದ ನಡ್ಬೇಕು.
ಯಾಕ? ಲವ್ ಪ್ರಪೋಸ್ ಚಂದದ್ದು ಅದ್ಲ.
ಮಾಡ್ಲ್ಯಾ?
ಹಾ.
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 I love you.
ಬೆಟ್ಟದಂತ ಮನಸ್ಸು ಇಂದು ಉದರಿತು.
ಏಯ್, ಏನ್ ಉದುರ್ತದಲ್ಲೇ?
ಆ ತಲೆಯನ್ ಕೂದ್ಲ.
ಏನ್ ಉದುರ್ತದ? ಓ, ತಲೆನು ಕೂದು ಉದುರ್ತದ ಅಂದೆ ನಾನು.
ಹಾ.
ಅವನು ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ. ಲೋ ಮರಿ, ಎದಿ ಓಡಿಸ್ಬನ್ನಿ, ಹೊಟ್ಟೆ ಎದಿ ಓಡಿಸ್ಬಿಡಪ್ಪಿ ನನ್ನ.
ಏ ಹಾಡಲೇ, ಹಾಡ ಹಾಡ್ಬೇಕು ಬೇಡ. ಆ
ಲಾಸ್ಟ್ ಸರಿ ಪ್ರಪೋಸ್ ಮಾಡ್ತೀನಿ ಈಗ.
ಲಾಸ್ಟ್
ಹಾ, ಒಟ್ಟು ಚಂದ ನೋಡ್ಬೇಕು ನೀ.
ಲಾಸ್ಟ್ನದು ಅಣ್ಣ ಮತ್ತು ತಿಂಡಿ ಆಗೈತಿಲೆ.
ಹಾ ಹಾ, ತೆಂಡಾಗ ನಾನು ಒಟ್ಟ ಚಲೋ ಮಾಡ್ಲೆ.
ಆ ತಿಂಡಿ ಆಡ್ತೀನಣ್ಣ. ಹಾ.
ಈ ಸರಿ ಬಕ್ಕಿ ಕೊಡ್ತೀನಿ ಲೇಕಿಗೆ.
ಹಾ.
ಹೂವ ಹೂವ.
ಅವ್ವ. ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮದ ಅನುಬಂಧ. ಏ ಹೊಯ್ಕೊಳಕತ್ತಿಲ್ವೇ ಎದಕ್ಕ?
ಅಣ್ಣ ಅಣ್ಣ ಅಣ್ಣ, ನಿನ್ನ ಹುಡುಗಿನೂ ಬೇಡ, ನೀನು ಬೇಡ, ನಿನ್ನ ದಿಕ್ಕಿಗೋ ದೊಡ್ಡ ಚಾಡ ಹೋಗ್ಬಿಡ ಅಣ್ಣ.
ಜಾತ್ರೆ ಐತಿಲಿ, ನಾ ಹೋಳಿ ಹುಣ್ಣಿ ದೂರ ಐತಿ.
ನೀ ಯಾರು ಬೇಡ ನನಗ, ಆಕಿನೂ ಬೇಡ, ನೀನು ಬೇಡ.
ಯಾಕ? ಹ್ಮ್.
ನಾವು ಕಾರ್ಯಕ್ರಮ ಮತ್ತೆ ಮುಂದೆ ಚಲೋ ಮಾಡ ಮಾಡ. ದೊಡ್ಡ ನಮಸ್ಕಾರ ರೀ ಅಪ್ಪ, ಶರಣ್ರಿ. ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರದ ಚಪ್ಪಳಿಗಳು.
ನಾನ್ ಗಚ್ಚ ಶಂಗಾರಿ ಮೇ ನಾವು ಹೋಗುಮಲ್ಲ.
Thank you so much ನಮ್ಮ ಗಿಡ್ಡ ಶಂಕರ್ ಅವರಿಗೆ ತುಂಬಾ ಧನ್ಯವಾದಗಳು. ಬರ್ಲಿ ಒಂದು ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಈಗ ಮುಂದಿನ ಗೀತೆನ ಮುಂದೆ ಪ್ರಸ್ತುತ.